ಜಗತ್ತಿನಲ್ಲಿ ಯಾರೂ ಸಹ ಕದಿಯಲು ಸಾಧ್ಯವಾಗದ ಜ್ಞಾನ ಸಂಪತ್ತನ್ನು ಗಳಿಸಲು ಎಲ್ಲರೂ ಕಠಿಣ ಪರಿಶ್ರಮ ಪಡಬೇಕು ಎಂದು ಖ್ಯಾತ ಹೃದಯ ರೋಗ ತಜ್ಞರಾದ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಹೇಳಿದರು. ಅವರು ನಗರದ ಗಾಣಿಗ ಭವನದಲ್ಲಿ ಅಖಿಲ ಭಾರತ ಗಾಣಿಗ ವಿದ್ಯಾ ಹಾಗೂ ಉದ್ಯೋಗವರ್ಧಕ ಟ್ರಸ್ಟ್ ಗದಗ್ ಇವರ ನೇತೃತ್ವದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ, ನಿವೃತ್ತ ನೌಕರರಿಗೆ ಸನ್ಮಾನ ಹಾಗೂ ಉಚಿತ ಆರೋಗ್ಯ ರಕ್ತದಾನ ಶಿಬಿರ ವಾರ್ಷಿಕ ಸಭೆಯಲ್ಲಿ ಅವರು ಮಾತನಾಡಿದರು. ಧೈರ್ಯಂ ಸರ್ವತ್ರ ಸಾಧನಂ ಎಂಬಂತೆ ನಿರಂತರ ಓದು ವ್ಯಕ್ತಿಯಲ್ಲಿ ಧೈರ್ಯವನ್ನು ನೀಡುತ್ತದೆ. ಆದ್ದರಿಂದ ಮಕ್ಕಳಿಗೆ ಓದಿನ ಬಗ್ಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ನೀಡಬೇಕು. ಓದು, ಓಟ ಮಕ್ಕಳಿಗೆ ಅತ್ಯಗತ್ಯವಾಗಿದೆ. ಓದು ಜ್ಞಾನ ಹೆಚ್ಚಿಸಿದರೆ ಓಟ ಶರೀರವನ್ನು ಸದೃಢವಾಗಿಡಲು ಸಹಾಯಕವಾಗಿದೆ. ಶಿವಶಕ್ತಿ ಪಡೆದು ಗಾಣಿಗರು ಎಂದು ಭಯಭೀತರಾಗಿರಲು ಸಾಧ್ಯವಿಲ್ಲ. ವಿದ್ಯೆ ವಿನಯ ಇರುವ ವ್ಯಕ್ತಿಗೆ ಜಗತ್ತಿನ ಎಲ್ಲೆಡೆ ಸನ್ಮಾನ ಮತ್ತು ಗೌರವ ಸಿಗುತ್ತದೆ. ಇದಕ್ಕೆ ಉದಾಹರಣೆ ಎಂದರೆ ಜ್ಞಾನ ಸಾಗರದಂತಿದ್ದ ವಿಜಯಪುರದ ಸಿದ್ದೇಶ್ವರ ಶ್ರೀಗಳು, ಕಾಯಕ ಯೋಗಿ ಎಸ್.ಜಿ. ಬಾಳೆಕುಂದ್ರಿ, ಜಗತ್ ಪ್ರಸಿದ್ಧರಾದ ನರೇಂದ್ರ ಮೋದಿ ಅವರು ನಮಗೆ ಆದರ್ಶರಾಗಬೇಕು. ಶಿಕ್ಷಣದಿಂದ ಯಾರೂ ಕೂಡ ವಂಚಿತರಾಗಬಾರದು. ಮಕ್ಕಳಿಗೆ ಉನ್ನತ ಶಿಕ್ಷಣ ನೀಡಿ ಸಮಾಜದ ಸತ್ಪ್ರಜೆಗಳಾಗಿ ರೂಪಿಸಿ. ಮಕ್ಕಳಿಗೆ ಸಮಾಜಮುಖಿ ಚಿಂತನೆ, ಸಮಯ ಪ್ರಜ್ಞೆ, ಶಿಸ್ತು, ಶ್ರದ್ಧೆಯನ್ನು ಕಲಿಸಿ ಅವರನ್ನು ಸಮಾಜದ ಆಧಾರ ಸ್ತಂಭಗಳಾಗಿ ಮಾಡಿ ಎಂದು ಹೇಳಿದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದ್ದಂತಹ ಆಶೀರ್ವಚನ ನೀಡಿದ ಬೇಲೂರು ಹಾಸನ ಮಠದ ಡಾಕ್ಟರ್ ಮಹಾಂತ ಬಸವಲಿಂಗ ಸ್ವಾಮೀಜಿ, ಭವಿಷ್ಯದ ಪ್ರಜೆಗಳಾದ ಮಕ್ಕಳೇ ಸಮಾಜದಲ್ಲಿ ಎಷ್ಟೇ ಸಾಧನೆ ಮಾಡಿ, ಆದರೆ ತಂದೆ ತಾಯಿಗಳ ಕಣ್ಣಲ್ಲಿ ನೀರು ಬರದಂತೆ ನೋಡಿಕೊಂಡರೆ ಅದೇ ಎಲ್ಲಕ್ಕಿಂತ ಮಿಗಿಲಾದ ಸಾಧನೆ ಆಗಲಿದೆ ಎಂದರು. ಸಮಾಜದ ಗಣ್ಯರಾದ ಅಶೋಕ್ ನವಲ್ಗುಂದ್ ಅವರು ಮಾತನಾಡಿ, ಗಾಣಿಗ ಸಮಾಜ ಸಾಕಷ್ಟು ಕೊಡುಗೆ ನೀಡಿದೆ. ಈ ಸಮಾಜ ಸದೃಢವಾಗಲು ಗ್ರಾಮೀಣ ಭಾಗದ ಕಟ್ಟ ಕಡೆಯ ವ್ಯಕ್ತಿಗೂ ಶಿಕ್ಷಣ ದೊರೆಯಬೇಕು. ಉಳ್ಳವರು ಹಿಂದುಳಿದವರ ನೆರವಿಗೆ ಧಾವಿಸಬೇಕು. ಆಗ ಮಾತ್ರ ಗಾಣಿಗ ಸಮಾಜ ಉನ್ನತ ಮಟ್ಟಕ್ಕೆ ಏರಲಿದೆ. ಸದೃಢವಾದ ಸಂಘಟನೆಯನ್ನ ಕಟ್ಟಿದರೆ ಮಾತ್ರ ಯಶಸ್ಸು ಗಳಿಸಲು ಸಾಧ್ಯ. ಆದ್ದರಿಂದ ಸಮಾಜದ ನಾಯಕರಿಗೆ ಮತ್ತು ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವಂತೆ ಕೇಳಿಕೊಂಡರು. ಅಧ್ಯಕ್ಷತೆ ವಹಿಸಿದ್ದ ಬಸವರಾಜ್ ಬಿಂಗಿ ಅವರು ಮಾತನಾಡಿ, ಕಳೆದ 8 ವರ್ಷಗಳಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡು ಬಂದಿದ್ದೇವೆ. ಇದೇ ಮೊದಲ ಸಾರಿ ಸಮಾಜದ ಸಾಧಕರಿಂದ ಉಪನ್ಯಾಸ ಕೊಡಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಸಂತಸವಾಗಿದೆ. ಇದರಿಂದ ಸಮಾಜದ ಮಕ್ಕಳಿಗೆ ಇದರಿಂದ ಪ್ರೇರಣೆ, ಪ್ರೋತ್ಸಾಹಕ್ಕೆ ಕಾರಣವಾಗಲಿದೆ. ಮುಂದಿನ ದಿನಗಳಲ್ಲಿ ಇದೇ ಆವರಣದಲ್ಲಿ ಹಾಸ್ಟೆಲ್ ನಿರ್ಮಿಸಿ ಸಮಾಜದ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಕಲ್ಪಿಸಲಾಗುವುದು ಎಂದರು. ದಶರಥ್ ಗಾಣ್ಗೇರ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಮತ್ತು ಕಟ್ಟಡ ಸಮಿತಿ ಅಧ್ಯಕ್ಷರಾದ ನಿಂಗಪ್ಪ ಕೆಂಗಾರ್, ಗಾಣಿಗ ಸಮಾಜದ ಕುರಿತು ಪಿಎಚ್ಡಿ ಅಧ್ಯಯನ ಮಾಡಿರುವ ಮೇಘ್ನಾ ಜಿ ಮುರುಘರಾಜೇಂದ್ರ ಬಡ್ನಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬೀದರ್ನ ಸಿದ್ದರಾಮ ಮಠದ ಸಿದ್ದರಾಮ ಶ್ರೀಗಳು, ಗದಗ್ ತಾಲೂಕ್ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಹಾಗೂ ಸರ್ಕಾರಿ ಪದವಿ ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರಾದ ಅಶೋಕ್ ಮಂದಾಲಿ, ಸಾಹಿತಿಗಳಾದ ಟಿಬಿ ಕರದಾನಿ, ಯೋಗಾಸನದಲ್ಲಿ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಚೈತ್ರಾ ಸೋಮನಗೌಡ್ರು, ನರಗುಂದ ಪುರಸಭೆ ಅಧ್ಯಕ್ಷರಾದ ನೀಲವ್ವ ಪವಾಡಪ್ಪ ವಡ್ಡಿಗೇರಿ, ನರೇಗಲ್ ಸರ್ಕಾರಿ ಪಿಯು ಕಾಲೇಜಿನ ನಿವೃತ್ತ ಪ್ರಾಚಾರ್ಯರಾದ ಎನ್ಎಂ ಪವಾಡಿ ಗೌಡ್ರು, ಬೆಂಗಳೂರು ದೂರದರ್ಶನ ಕೇಂದ್ರದ ನಿವೃತ್ತ ಅಧಿಕಾರಿ ಹೊಳೆಯಪ್ಪ ಗೌಡ ಪಾಟೀಲ್ ಇತರರನ್ನ ಸನ್ಮಾನಿಸಲಾಯಿತು. 2024-25ನೇ ಶೈಕ್ಷಣಿಕ ಸಾಲಿನ ಪಿಯುಸಿಯಲ್ಲಿ ಉತ್ತಮ ಅಂಕ ಗಳಿಸಿದ ತೃಪ್ತಿ ಅಳಗವಾಡಿ 98.5, ರಾಜೇಶ್ವರಿ ಚನ್ನಪ್ಪಗೌಡ್ರು 96.83%, ವಿದ್ಯಾಶ್ರೀ ವಡ್ಡಗೇರಿ 96% ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಅಂಕ ಗಳಿಸಿದ ಉದಯ್ ಕಟ್ಟೆಣ್ಣವರ್ 99.52%, ಪ್ರಕಾಶ್ ಪಾಪ್ನಾಸಿ 98.24%, ಸಾಗರ್ ಉಮುಚ್ಕಿ 98.08% ಸೇರಿದಂತೆ 75ಕ್ಕೂ ಹೆಚ್ಚು ಮಕ್ಕಳನ್ನು ಸನ್ಮಾನಿಸಲಾಯಿತು. ಗಾಣಿಗ ಸಮಾಜದ ಗೌರವಾಧ್ಯಕ್ಷರಾದ ಷಣ್ಮುಖಪ್ಪ ಬಡ್ನಿ, ಸಮಾಜದ ಜಿಲ್ಲಾ ಉಪಾಧ್ಯಕ್ಷರಾದ ಬಿಬಿ ಐನಾಪುರ್, ಟ್ರಸ್ಟಿನ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಸುರೇಶ್ ಮರಳಪ್ಪನವರ್, ಎಸ್ವಿ ಪವಾಡಿಗೌಡ್ರು, ಗಿರಿಯಪ್ಪ ಅಸೂಟಿ, ಗಂಗಾಧರ್ ಗಾಣಿಗೇರ್, ರಮೇಶ್ ಮಂದಾಲಿ, ದಶರಥ್ ಗಾಣಿಗೇರ್, ಬಸವರಾಜ್ ಸುಂಕದ್, ಅಮರೇಶ್ ಹಾದಿ, ಶ್ರೀಕಾಂತ್ ಲಕ್ಕುಂಡಿ, ತೋಟಪ್ಪ ಗಾಣಿಗೇರ್, ಐಎಂ ಕಿರೀಸೂರ್, ಬಸವಂತಪ್ಪ ನವಲಳ್ಳಿ, ಸಂದೀಪ್ ಕಪ್ಪತ್ನವರ್, ಬಸವರಾಜ್ ನವಲ್ಗುಂದ್, ಜಗದೀಶ್ ಬೆಳ್ವಟ್ಗಿ, ಶಿವಣ್ಣ ಹಿಟ್ನಳ್ಳಿ, ಪ್ರಕಾಶ್ ಮುಧೋಳ್, ತಿಪ್ಪಣ್ಣ ಜಕ್ಕಣ್ಣವರ್, ಸಿಕೆ ಬಳೂಟ್ಗಿ, ವೀರೇಶ್ ಬಸನಗೌಡ್ರು, ವಿಜಯಲಕ್ಷ್ಮಿ ಬ್ಯಾಳಿ, ಪ್ರತಿಭಾ ಬಡ್ನಿ, ಶೋಭಾ ಬಿಂಗಿ, ಮಹಾಲಕ್ಷ್ಮಿ ತೊಂಡಿಹಾಳ್, ದ್ರಾಕ್ಷಾಯಣಿ ಪೂಜಾರ್, ವನಜಾಕ್ಷಿ ಚನ್ನಪ್ಪಗೌಡ್ರು ಇತರರು ಇದ್ದರು. ಪರಶುರಾಮ್ ಗವಾಯಿಗಳು ಪ್ರಾರ್ಥಿಸಿದರು. ಅಶೋಕ್ ಹಾದಿ ಮತ್ತು ಬಸವರಾಜ್ ಪರವನವರ್ ಕಾರ್ಯಕ್ರಮವನ್ನು ನಿರೂಪಿಸಿದವರು. ಸುರೇಶ್ ಮರಳಪ್ಪನವರು ವಂದಿಸಿದರು.